ಸ್ಟೋರಿ ಹೇಗಿತ್ತು, ಡೈರೆಕ್ಷನ್ ಎಲ್ಲ ಹೇಗೆ ಮಾಡಿದ್ದಾರೆ?
ಅಲ್ಲಿ ಹೋಗೋಕಂತ ಇಲ್ಲ.
ಓಕೆ ಓಕೆನ್ರಾ?
ಡನ್ನ. Kalapathar ಸಿನಿಮಾ ಅಂದ್ರೆ ಇವತ್ತು ನೋಡಿ ಅಯೋಧ್ಯೆಯಲ್ಲಿ ಕೆತ್ತಿರೋ ಶ್ರೀರಾಮನು ಇದೇ Kalapathar. ಇದ್ರಲ್ಲಿ ತೋರಿಸ್ಕ ಹೊರಟ್ಬೇಕಾಗಿರೋ ವಿಕ್ಕಿಯವರು ಹೇಳಬೇಕಾಗಿರೋ ಒಂದು ವಿಷಯನೂ Kalapathar. ನಾವು ಇವತ್ತಿನ ಜಗತ್ತದಲ್ಲಿ ಯಾವ ಒಂದು ಭ್ರಮೆಯಲ್ಲಿ ಬದುಕ್ತಾ ಇದೀವಲ್ಲ, ಅದನ್ನ ಎಷ್ಟು ಚೆನ್ನಾಗಿ ತೋರಿಸಿದಾರಂತಂದ್ರೆ ಪ್ರತಿಯೊಬ್ಬ ಮನುಷ್ಯನು ಇವತ್ತು ಯಾವುದೋ ಒಂದು ಸಕ್ಸಸ್ ಸಿಕ್ಕಿದ ತಕ್ಷಣ ಏನೋ ಒಂದು ನಾವೇ ಅದರಲ್ಲಿ ತೇಲಾಡ್ತಾ ಇರ್ತೀವಿ. ಒಂದು ಅಮಲು ಅಂತೀವಲ್ಲ, ಒಂದು ಎಣ್ಣೆ ಕುಡ್ದಾಗ ಏನೋ ಒಂದು ಅಮಲಲ್ಲಿ ತೇಲಾಡ್ತಾ ಇರ್ತೀವಿ, ಆ ಊ ಊ ಅನ್ನೋ ಥರ ಒಂದು ಸಕ್ಸಸ್ ಅಂತ ಬಂದಾಗ ನಾವು ಅದನ್ನು ಅದು ಏನು ಅನ್ಕೊಂಡು ನಮ್ಮ ದೇಹಕ್ಕೆ ಸಿಕ್ಕಿರೋದಂತ ಅನ್ಕೊಂಡಿರ್ತೀವಿ. ಆ ನಮ್ಮ ಕೆಲಸ ವೈಖರಿಯನ್ನು ನಾವು ಯಾವತ್ತೂ ಅದನ್ನ ಇದೇ ಮಾಡಲ್ಲ. ಯಾವುದೋ ಒಂದು ವಿಷಯನ ತಗೊಂಡು ಓ ಓ ಓಯ್ ಅಂತ ಇರ್ತೀವಿ. ಅಂಥವ್ರು ಬಂದ್ಬಿಟ್ಟು ಸಿನಿಮಾ ನೋಡಿ, ಪ್ರತಿಯೊಬ್ಬ ಆ್ಯಕ್ಟರ್ಗಳು ಬಂದ್ಬಿಟ್ಟು ಸಿನಿಮಾ ನೋಡಿ. ನಾನು ಇವತ್ತು ಹೇಳ್ತಾ ಪ್ರೇಕ್ಷಕರಲ್ಲ, ಇವತ್ತು ಸಕ್ಸಸ್ ಅಲ್ಲ ಅಂತ ತೇಲಾಡ್ತಾ ಇರೋ ಎಷ್ಟೋ ಜನ ಇದ್ದಾರೆ, ಅವ್ರು ಬಂದ್ಬಿಟ್ಟು ಈ ಫಿಲ್ಮನ್ನು ನೋಡಿ. ಆಮೇಲೆ ನೀವು ಎಂಟರ್ಟೈನ್ಮೆಂಟ್ ಸಿಗುತ್ತೆ ಇಲ್ಲ ಏನೋ ಸಿಗುತ್ತೆ ಅಂದ್ರೆ ಖಂಡಿತ ಈ ಫಿಲಮಿಗೆ ಬರಬೇಡಿ, ಬರಲೇಬೇಡಿ. ಇವಾಗಲೇ ಹೇಳ್ತಿದ್ದೀನಿ, ಬರಲೇಬೇಡಿ. ನಿಮಗೆ ನಿಜವಾಗ್ಲೂ ಏನೋ ಒಂದು ನಾನು ಏನಕ್ಕೋಸ್ಕರ ನಾನು ಇದ್ದೀನಿ, ನಮ್ಮ ಭ್ರಮೆಯನ್ನು ಹೋಗಲಾಡಿಸ್ಬೇಕು ಅಂತಂದ್ರೆ ಈ ಸಿನಿಮಾಗೆ ಬನ್ನಿ, ಖಂಡಿತ ಬನ್ನಿ. ಯಾವುದೋ ಒಂದು ಭ್ರಮೆನ ನಿಮ್ಮನ್ನು ನೀಗಿಸುತ್ತೆ.
ಸರ್, ಆಕ್ಟಿಂಗ್ ಎಲ್ಲ ಹೇಗೆ ಮಾಡಿದ್ದಾರೆ?
ಸರ್, ಅಟೆ ಇವತ್ತು ಎರಡು ಫಿಲ್ಮ್ ರಿಲೀಸ್ ಆಗಿದೆ. ಅಂದ್ರೆ ನಿನ್ನೆ ಒಂದು ರಿಲೀಸ್ ಆಯ್ತು, ಇವತ್ತೊಂದು ರಿಲೀಸ್. ಅಂದ್ರೆ ತುಂಬಾ ಎಕ್ಸ್ಪೆಕ್ಟ್ ಮಾಡಿರೋ ಒಂದು ರಾಣಿ ಅಂತ ಹೇಳ್ಬಿಟ್ಟು, ಆಮೇಲೆ ಇದೊಂದು ರಾಣಿ ಅಂತ ನೋಡಿದ್ರೆ ಒಂದು ಒಳ್ಳೆ ಆಕ್ಟರ್ನ ನಮ್ಗೆ ಹಳೆ ಕನ್ನಡಕ್ಕೆ ಒಳ್ಳೆ ಆಕ್ಟರು ಒಂದು ಇದಾದ್ರೆ, ಯಾಕಂದ್ರೆ ಕನ್ನಡದ ಫಿಲ್ಮ್ ಅದು. ಕನ್ನಡದ ಫಿಲ್ಮ್ ಅಂದ್ಮೇಲೆ ನಂಗೆ ಇದು ಬೇರೆ ಅಲ್ಲ, ಅದು ಬೇರೆ ಅಲ್ಲ. ನಾನೊಬ್ಬ ಕನ್ನಡಿಗನಾಗಿ ಎರಡು ಫಿಲ್ಮ್ ಬಗ್ಗೆ ನಾನು ಮಾತಾಡ್ತೀನಿ. ರಾಣಿ ಫಿಲ್ಮ್ನಲ್ಲಿ ನೋಡಿದ್ರೆ ಒಬ್ಬ ಆಕ್ಟರ್, ಒಂದು ಕನ್ನಡಕ್ಕೆ ಒಬ್ಬ ಉದಯೋನ್ಮುಖ ಒಬ್ಬ ಹೊಸ ಆಕ್ಟರ್ ಸಿಕ್ಕಿದ್ರು. ಇದ್ರಲ್ಲಿ ನೋಡ್ಬೇಕಂದ್ರೆ ಹೊಸ ಡೈರೆಕ್ಟರ್ ಸಿಕ್ಕಿದ್ರು ನಮ್ಗೆ ಕನ್ನಡಕ್ಕೆ. ಆಕ್ಟಿಂಗ್ ಅಂತ ಜಾಸ್ತಿ ಆಗಿ ಒಬ್ಬ ಡೈರೆಕ್ಟ್ರು, ಅದು ನಾನು ಹೇಳಕ್ ಇಷ್ಟಪಡ್ತೀನಿ.
ಹೀರೋಯಿನ್ ಆಕ್ಟಿಂಗ್ ಎಲ್ಲ ಹೇಗಿತ್ತು?
ಹೀರೋಯಿನ್ ಆಕ್ಟಿಂಗು ಅದೇ ನಾಮಕಾವಸ್ಥೆ ಅಂದ್ರೆ ನಿಜ ಹೇಳ್ಬೇಕಂದ್ರೆ ಅಷ್ಟೊಂದು ಅವ್ರಿಗೆ ಪ್ರಾಮುಖ್ಯತೆ ಇರಲಿಲ್ಲ. ಆದ್ರೆ ಅವ್ರು ಸಿಕ್ಕಿರೋ ಒಂದು ಕ್ಯಾರೆಕ್ಟರ್ನ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಅವ್ರು ತುಂಬಾ ಫಿಲ್ಮಲ್ಲಿ ನೀವು ನೋಡಿದ್ರೆ, ನಾನು ಇದೇ ಪೌಡರ್ ಫಿಲ್ಮಲ್ಲಾದ್ರೂ ಅಷ್ಟೇ, ಎಷ್ಟೊಂದು ಫಿಲ್ಮಲ್ಲಿ ನೀವು ನೋಡಿದ್ರೆ ಅವ್ರ ಆ್ಯಕ್ಟಿಂಗ್ ಏನಿದೆ ಅದನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅದು ಬಿಟ್ಟರೆ ನಮ್ಗೊಂದು ನಮ್ಮ ಒಂದು ಕಲ್ಪನೆಯಲ್ಲಿ ಬದುಕ್ತಾ ಇರ್ತೀವಲ್ಲ, ಅದನ್ನ ನೀವು ಹೊರಗಡೆ ಬರ್ಬೇಕಾ? ನಿಮ್ಗೆ ಒಳ್ಳೆ ಮೆಡಿಸಿನ್ ರೀ. ನೀವು ಯಾವುದೋ ಒಂದು ಸೈಟಾಟಿಸ್ಟ್ ಹತ್ರ ಹೋಗೋದು ಬೇಡಿ, ಯಾವುದೋ ಒಂದು ಹುಚ್ಚ ಹಾಸ್ಪಿಟಲ್ಗೆ ಹೋಗೋದು ಬೇಡ್ರಿ, ಡಾಕ್ಟರ್ ಹತ್ರ ಹೋಗ್ಬೇಡಿ, ಈ ಫಿಲ್ಮ್ ಬಂದು ನೋಡ್ರಿ. ನೀವು ಯಾವ ಒಂದು ಭ್ರಮೆಯಲ್ಲಿ ಇರ್ತೀರಲ್ಲ ಅದರಿಂದ ಅಟ್ಲೀಸ್ಟ್ ಹೊರಗಡೆ ಬರ್ತೀರಾ ಅಂತ ಅನ್ಕೊಳ್ತೀನಿ.
Okay sir, thank you.
Cinema ಮಾತ್ರ ಸಕ್ಕತ್ತಾಗಿದೆ ಸರ್. ಮತ್ತೊಂದು ಶೋ ಹೋಗ್ಬೇಕು ಅನಿಸ್ತದೆ, ಅಷ್ಟು ಚೆನ್ನಾಗಿದೆ ಸಿನಿಮಾ. ನೋಡಿ, ನಮ್ಮ ದೇಶದ ಬೆನ್ನೆಲುಬು ಸೈನಿಕ, ಒಬ್ಬ ದೇಶದ ಬೆನ್ನೆಲುಬು ರೈತ, ಹಾಗೆ ಒಬ್ಬ ಡ್ರೈವರು, ಆಟೋ ಚಾಲಕರು. ನಿಜವಾಗ್ಲೂ ಹೇಳ್ಬೇಕು ಅಂದರೆ ಒಬ್ಬ ರೈತ, ಒಬ್ಬ ಸೈನಿಕ, ಅವರಿಬ್ಬರು ಚೆನ್ನಾಗಿದ್ರೆ ಸಮಾಜ ಚೆನ್ನಾಗಿರುತ್ತೆ. ಅವರಿಬ್ಬರು ಚೆನ್ನಾಗಿಲ್ಲ ಅಂದರೆ ನಾವು ಯಾರು ಚೆನ್ನಾಗಿರಲ್ಲ. ನೋಡಿ, ಪ್ರತಿಯೊಬ್ಬ ಹುಡುಗಿರಿಗೂ ನಾನು ಹೇಳೋದಿಷ್ಟೇ, ಸಿನಿಮಾ ನೋಡಿ ನನಗೆ ಎಷ್ಟು ಬೇಜಾರಾಯ್ತು ಅಂದರೆ ಲಾಸ್ಟ್ವರೆಗೂ ಹೀರೋ ಹೀರೋಯಿನ್ ಸಿಗಲೇ ಇಲ್ಲ ಸರ್. ತುಂಬ ದುಃಖ ಆಯಿತು. ನಿಜ ಜೀವನದಲ್ಲೂ ಅಷ್ಟೇ, ಸಿಗೋದೇ ಇಲ್ಲ ಸರ್. ನಿಜವಾದ ಪ್ರೀತಿಗೆ ಬೆಲೆನೇ ಇಲ್ಲ. ನೋಡಿ, ಪ್ರತಿಯೊಬ್ಬರು ಮನೆಯಲ್ಲಿ ಕೈ ಮುಗಿದು ಕೇಳ್ಕೊತೀನಿ ಸರ್, ಕೈ ಮುಗಿದು ಕೇಳ್ಕೊತೀನಿ ನಿಮಗೆಲ್ಲ. ನಿಜವಾಗ್ಲೂ ಹೇಳ್ತೀನಿ, ನಿಮ್ಮ ಮಕ್ಕಳು ಐಷಾರಾಮಿ ಕೊಟ್ಟರು, ಅಂಬಾನಿ ಮಗನು ಕೊಟ್ಟರು, ಖುಷಿಯಾಗಿರಲ್ಲ. ನಿಮ್ಮ ಮಗಳು ಯಾರಲ್ಲಿ ಖುಷಿಯಾಗಿರ್ತಾಳೆ ಗೊತ್ತಾ? ಒಬ್ಬ ಆಟೋ ಡ್ರೈವರಲ್ಲಿ, ಒಬ್ಬ ಸೈನಿಕನಲ್ಲಿ, ಒಬ್ಬ ರೈತನ ಮಗನಲ್ಲಿ. ಅದು ಬಿಟ್ಟರೆ ಯಾರೆಲ್ಲೂ ಚೆನ್ನಾಗಿರಲ್ಲ. ನಿಜ ಈ ಸಿನಿಮಾ ನೋಡಿ ನನಗೆ ಇದೊಂದು ಅರ್ಥ ಆಯ್ತು ಸರ್. ಕೆಳಗಡೆ ಬಿದ್ದಾಗ ಯಾವನು ಸಪೋರ್ಟ್ ಮಾಡಲ್ಲ. ಇದು ಈ ಸಿನಿಮಾ ಉದಾಹರಣೆ, ನಿಜ ಹೇಳ್ತಿದ್ದೀನಿ. ಯಾವನು ಸಪೋರ್ಟ್ ಮಾಡಲ್ಲ. ನಾವು ಬಿದ್ದರೆ ನಾವೇ ಎದ್ದೇಳ್ಬೇಕು, ನಾವು ಸೋತ್ರು ನಾವೇ ಎದ್ದೇಳ್ಬೇಕು. ಭಾವನೆಗಳ ಜೊತೆ ಯಾರೂ ಇರಲ್ಲ, ಯಾವ ಹುಡುಗಿನೂ ಇರಲ್ಲ, ಯಾವಳು ಇರಲ್ಲ. ನಮ್ಮ ಐಷಾರಾಮ್ ಜೀವನ ಬಂತು ಅಂದರೆ ಎಲ್ಲರೂ ಬರ್ತಾರೆ, ಇಲ್ಲಾಂದರೆ ಯಾರೂ ಬರಲ್ಲ ಅಲ್ವಾ? ಸಿನಿಮಾ ನೋಡಿ ತುಂಬ ಚೆನ್ನಾಗಿದೆ. ನಿಜವಾಗ್ಲು ಬರ್ಬೇಕಾದ್ರೆ ಏನೋ ಓಪ್ ಇಟ್ಕೊಂಡು ಬಂದೆ ನಾನು ಸಿನಿಮಾ. ಬಂದ್ಮೇಲೆ ನಾನೇ ಸೈಕ್ ಆಗೋದೆ ನಿಜವಾಗ್ಲು, ಅಷ್ಟು ಚೆನ್ನಾಗಿದೆ ಸಿನಿಮಾ ನಿಜವಾಗ್ಲೂ. ಒಂದು ನಿಜವಾಗ್ಲೂ ಹೇಳ್ತೀನಿ, ಯಾರಿಗೆ ಬೆಲೆ ಕೊಡ್ತೀರೋ ಕೊಡಲ್ವಾ ಗೊತ್ತಿಲ್ಲ, ನಮ್ಮ ದೇಶದಲ್ಲಿ ಒಬ್ಬ ಸೈನಿಕ, ಒಬ್ಬ ರೈತ, ಇವ್ರಿಗೆ ಯಾವಾಗ ನಾವು ಬೆಲೆ ಕೊಡೋದು ಕಲಿತೀವೋ ಆವಾಗ ನಾವು ಚೆನ್ನಾಗಿರ್ತೀವಿ, ಆಯಿತಾ? ಇಲ್ಲಾಂದ್ರೆ ನಾವು ಚೆನ್ನಾಗಿರೋಕೆ ಸಾಧ್ಯ ಇಲ್ಲ. ಅವೆರಡೂ ನಾವು ಚೆನ್ನಾಗಿಟ್ರೆ ನಾವು ತುಂಬ ಚೆನ್ನಾಗಿರ್ತೀವಿ ಸರ್. ಈ ಸಿನಿಮಾ ಮುಖಾಂತರ ಇದೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. Cinema family story, cinema family story ತುಂಬ ಚೆನ್ನಾಗಿದೆ, ನಿಜವಾಗ್ಲೂ ತುಂಬ ಅರ್ಥಪೂರ್ಣವಾಗಿದೆ. ಯಾರು ಐಷಾರಾಮ್ ಜೀವನ ಮಾಡ್ಬೇಕಂತ ನೋಡ್ತಿದ್ರಲ್ಲ ಹುಡುಗಿರ, ಬಂದು ಸಿನಿಮಾ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ ಸಿನಿಮಾ ಏನಂತ ಅರ್ಥ ಆಗುತ್ತೆ ನಿಮಗೆ ಅಲ್ವಾ? ಸಿನಿಮಾ ಚೆನ್ನಾಗಿದೆ, ಬಂದು ನೋಡಿ. ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ ಡೈರೆಕ್ಟ್. ಈ ಥರ ಒಳ್ಳೊಳ್ಳೆ ಸಿನಿಮಾಗಳು ಕೊಡಿ. ನಿಜ.